ನಮಸ್ತೆ ವೀಕ್ಷಕರೇ, Ashwa Mandira ಕ್ಕೆ ಸ್ವಾಗತ. ನಾನು ಮಂಜರಿ ಹೊಂಬಾಳಿ. ವಿಶೇಷವಾದಂತಹ ಮಾಸ ಶ್ರಾವಣ ಮಾಸ. ಶ್ರಾವಣ ಮಾಸ ಅಂದರೇನೆ ಹಬ್ಬ ಹರಿದಿನಗಳ ಮಾಸ. ಈ ಶ್ರಾವಣ ಮಾಸದಲ್ಲಿ ಬರುವಂತಹ ಈ ವಿಶೇಷ ಹಬ್ಬಗಳು ಯಾವುವು, ಇದರ ಮಹತ್ವವೇನು ಗುರುಜಿಯವರು ತಿಳಿಸ್ಕೊಡ್ತಾರೆ. ಕಾರ್ಯಕ್ರಮದಲ್ಲಿ ಖ್ಯಾತ ಜ್ಯೋತಿಷಿಗಳು, ಧಾರ್ಮಿಕ ಆಧ್ಯಾತ್ಮಿಕ ಚಿಂತಕರು ಆಚಾರ್ಯ ಗುರುಜಿಯವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿ ವೃದ್ಧಾನುಗಮ್ಯಂ ಒಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. Ashwa Mandira ವೀಕ್ಷಕರಿಗೆ ನಮಸ್ಕಾರಗಳು.
ಗುರುಗಳೇ, ಇನ್ನೇನು ಶ್ರಾವಣ ಮಾಸ ಹತ್ರ ಬಂತು. ಶ್ರಾವಣ ಮಾಸ ಅಂದ್ರೇನೆ ಹಬ್ಬ ಹರಿದಿನಗಳ ಮಾಸ ಅಂತ, ವಿಶೇಷವಾಗಿ ಲಕ್ಷ್ಮಿಯನ್ನ ಆರಾಧನೆ ಮಾಡುವಂತಹ ಮಾಸ. ಈ ಮಾಸದಲ್ಲಿ ಬರುವಂತಹ ಹಬ್ಬಗಳು ಯಾವುವು, ಅದರ ಆಚರಣೆ ಹೇಗೆ, ಮಹತ್ವ ಏನು ಗುರುಗಳೇ?
ನೋಡಿ, ಶ್ರಾವಣ ಮಾಸ ಅಂತ ಬಂದಾಗ ಎಲ್ಲರೂ ಕೂಡ ಸಡಗರ ಸಂಭ್ರಮದಿಂದ ಈ ಮಾಸವನ್ನು ಬರಮಾಡ್ಕೊಳ್ತಾರೆ. ಯಾಕಂದರೆ ಅದು ಒಂದು ಎಲ್ಲ ಒಂದು ಹತ್ರ ಹೇಳ್ತಾರೆ, ಶ್ರಾವಣ ಮಾಸ ಬಂದಾಗ ಆನಂದ ತಂದಾಗ ಅಂತೆಲ್ಲ ಇರುತ್ತೆ. ಯಾಕಂದರೆ ಆ ರೀತಿ ಅಷ್ಟು ಆ ಒಂದು ಶ್ರಾವಣ ಮಾಸ ನಮ್ಮ ಒಂದು ಸಂಪ್ರದಾಯದಲ್ಲಿ ಮಹತ್ವವನ್ನು ಪಡ್ಕೊಳ್ಳಿದೆ ಅಂತ ಹೇಳ್ಬೋದು. ಯಾಕಂದರೆ ತುಂಬ ಹಬ್ಬಗಳು ಬರುತ್ತೆ ಈ ಒಂದು ಮಾಸದಲ್ಲಿ. ಎಲ್ಲರಿಗೂ ಕೂಡ ಎಲ್ಲ ಒಂದು ಒಂದು ಮಾನವರು ಯಾರೆಲ್ಲ ಇರ್ತಾರೆ, ಒಂದು ಚಿಕ್ಕ ಮಕ್ಕಳಿಂದ ಹಿಡಿದು ಯಾಕೆ ದೊಡ್ಡ ಮಕ್ಕಳು, ಯಾಕಂದರೆ ಚಿಕ್ಕ ಮಕ್ಕಳಿಗೂ ಕೂಡ ಕೃಷ್ಣಾಷ್ಟಮಿ ಅಂದರೆ ತುಂಬ ಪ್ರೀತಿ. ಮಕ್ಕಳಲ್ಲಿ ನಾವು ಕೃಷ್ಣನ ನೋಡ್ತೀವಿ. ಅಂಥ ಮಕ್ಕಳಿಂದ ಹಿಡಿದು ಎದುರು ಉಪಕರ್ಮವರೆಗೂ ಕೂಡ ತುಂಬ ವಿಧ ವಿಧವಾಗಿರುವಂತಹ ಹಬ್ಬ ಹರಿದಿನಗಳು ಬರ್ತಾ ಇರುತ್ತೆ. ಹಾಗಾಗಿ ಈ ಒಂದು ನಮ್ಮ ಸಂಪ್ರದಾಯದಲ್ಲೇ ತುಂಬ ಶ್ರೇಷ್ಠವಾಗಿರುವ ಮಾಸ ಶ್ರಾವಣ ಮಾಸ. ಈ ಮಾಸದಲ್ಲಿ ಯಾರೆಲ್ಲ ನಿಮ್ಮ ನೋಡಿ ಕುಲ ದೇವತೆಗಳಾಗಿರ್ಬೋದು, ಕೆಲವರು ವಿಷ್ಣುವಿಗೆ ಸಂಬಂಧಪಟ್ಟಂಥ ಪೂಜೆಗಳು ಮಾಡ್ಕೊಳ್ತಾ ಇರ್ತಾರೆ, ಶಿವನಿಗೆ ಸಂಬಂಧ ಶ್ರಾವಣ ಸೋಮವಾರ ಶಿವನ ಆರಾಧನೆಗೆ ತುಂಬ ವಿಶೇಷವಾಗಿರುತ್ತೆ ಅಂತ ಹೇಳುತ್ತೆ. ನೋಡಿ, ಇವತ್ತು ಈ ಮಾಸದಲ್ಲಿ ಹಬ್ಬ ಹರಿದಿನಗಳ ಜೊತೆ ನೀವು ನಿಮ್ಮ ಒಂದು ಕುಲದೇವತೆಗಳ ದರ್ಶನಗಳು ಮಾಡ್ಕೊಳ್ಳುವಂಥದ್ದು, ಅಥವಾ ಪೂಜೆಗಳನ್ನು ಮಾಡ್ಕೊಳ್ಳುವಂಥದ್ದು, ಅಥವಾ ಗೃಹ ಪ್ರವೇಶಾದಿಗಳನ್ನು ಮಾಡ್ಕೊಳ್ಳುವಂಥದ್ದು, ಅಥವಾ ಈ ಷೋಡಶ ಕರ್ಮಗಳು, ನಾಮಕರಣ ಮುಂತಾದ ಕೆಲಸ ಕಾರ್ಯಗಳನ್ನ, ಅಥವಾ ಮದುವೆ ಆಗಲಿ, ನಾಮಕರಣ ಆಗಲಿ, ಗೃಹಾರಂಭ ಆಗಲಿ, ಯಾವುದೇ ಕೆಲಸಗಳನ್ನು ಮಾಡ್ಕೊಳ್ಳಿಕ್ಕೂ ಕೂಡ ಶುಭಪ್ರದವಾದ ಮಾಸ ಅಂತಂದರೆ ಶ್ರಾವಣ ಮಾಸ ಅಂತ.
ಶ್ರಾವಣ ಮಾಸ
ಯಾಕಂದರೆ ಈಗ ಹಳ್ಳಿಯಲ್ಲಿ ಕೂಡ ಮಾತಾಡ್ಬೇಕಾದ್ರೆ ಶ್ರಾವಣ ಮಾಸ ಬಂತಪ್ಪ, ಶ್ರಾವಣ ಮಾಸದಲ್ಲಿ ನಾವು ಆ ಕೆಲಸ ಮಾಡ್ಕೊಳ್ಬೇಕು, ಈ ಕೆಲಸ ಆಗುತ್ತೆ, ಎಲ್ಲರೂ ಕೂಡ ಕಾಯ್ತಾ ಇರ್ತಾರೆ ಈ ಶ್ರಾವಣ ಮಾಸಕ್ಕೆ.
ಎಲ್ಲರಿಗೂ ಒಂಥರ ಸಂಭ್ರಮದ ಮಾಸ.
ಹೌದು, ತುಂಬ ಚೆನ್ನಾಗಿರುವಂತಹ, ತುಂಬ ಆ ಒಂದು ದೈವಾಂಶ ಸಂಭೂತವಾಗಿರುವಂತಹ ಮಾಸ, ದೈವಶಕ್ತಿ ಹೆಚ್ಚಾಗಿರುವಂತಹ ಮಾಸ ಅಂತಲೂ ಕೂಡ ಹೇಳುತ್ತೆ ಶಾಸ್ತ್ರದಲ್ಲಿ. ಹೇಳುತ್ತೆ ಶ್ರಾವಣ ಮಾಸ ಬಂದಾಗ ದೈವ ಬಲ ಹೆಚ್ಚಾಗಿರುತ್ತೆ ಅಂತ, ಈ ರಾಕ್ಷಸರ ಹಾವಳಿ ಕಡಿಮೆ ಆಗುತ್ತೆ ಅಂತ ನೋಡಿ ಈ ಒಂದು ಮಾಸದಲ್ಲಿ. ಯಾಕಂದರೆ ದೈವಾಂಶ ಒಂದು ಒಂದು ಅಂಶ ತುಂಬಿರುವಂಥದ್ದು ಎಲ್ಲ ಯಾವುದೇ ನೆಗೆಟಿವ್ ಇದ್ರೂ ಕೂಡ ಕಡಿಮೆ ಆಗ್ತಾ ಬರುತ್ತೆ, ನಮಗೆ ಪಾಸಿಟಿವ್ ಎನರ್ಜಿ ಬಿಲ್ಟ್ ಆಗ್ತಾ ಇರುತ್ತೆ, ವಾತಾವರಣ ಕೂಡ ಬದಲಾವಣೆ ಆಗುತ್ತೆ. ನೋಡಿ, ಶ್ರಾವಣ ಒಳ್ಳೆ ಮಳೆ ಬಂದೆಲ್ಲ ನಿಂತಿರುತ್ತೆ, ಪರಿಸರ ಕೂಡ ಎಷ್ಟು ಚೆನ್ನಾಗಿರುತ್ತೆ. ಎಲ್ಲಾದರೂ ಒಂದು ದೇವಸ್ಥಾನಗಳಿಗೆ, ಬೆಟ್ಟ ಬೆಟ್ಟಗಳಿಗೆ ಹೋಗುವಂಥದ್ದು, ದೇವಸ್ಥಾನ ಗುಡಿ ಗೋಪುರಗಳನ್ನು ನಾವು ಪ್ರದಕ್ಷಿಣೆ ಮಾಡುವಾಗ ಆಗಲಿ, ಈ ವಾತಾವರಣನೇ ನಮಗೆ ಎಷ್ಟೋ ಬದಲಾವಣೆ ಆಗ್ಬಿಡುತ್ತೆ, ಮನಸ್ಸಿಗೆ ನೆಮ್ಮದಿ ಕೂಡ ಸಿಗುವಂಥದ್ದು. ಹಾಗೆ ಈ ಮಾಸದಲ್ಲಿ ಏನೆಲ್ಲ ಒಂದು ಪೂಜೆ ಪುನಸ್ಕಾರಗಳು ಮಾಡ್ಕೊಳ್ಬೇಕು, ಯಾವ ಯಾವ ಹಬ್ಬಗಳು ಬರುತ್ತೆ ಅದನ್ನು ಕೂಡ ತಿಳಿಸ್ಕೊಡ್ತೀನಿ ನೋಡಿ. ಪ್ರಥಮವಾಗಿ ನಾವು ಹೇಳ್ತೀವಿ, ಈ ಶ್ರಾವಣ ಮಾಸ ಪ್ರಾರಂಭ ಆಗುವಂಥದ್ದು ಅಮಾವಾಸ್ಯೆಯ ನಂತರ. ಈಗ ಅಮಾವಾಸ್ಯೆ ಇಪ್ಪತ್ತ ನಾಲ್ಕನೇ ತಾರೀಕು ಗುರುವಾರ ಅಮಾವಾಸ್ಯೆ ಬರ್ತಾ ಇದೆ. ಅದನ್ನು ಭೀಮನ ಅಮಾವಾಸ್ಯೆ ಅಂತ ನಾವು ಹೇಳ್ತೇವೆ. ಈ ಭೀಮನ ಅಮಾವಾಸ್ಯೆ ದಿನ ಕೂಡ ವಿಶೇಷವಾಗಿರುವಂತಹ ಈ ಗಂಡ ಹೆಂಡತಿಯರ ಒಂದು ಸಂಬಂಧ ಕೂಡ ಬಲಗೊಳ್ಳಲಿಕ್ಕೆ ಕೂಡ ಎಷ್ಟೋ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳುವಂಥದ್ದು ನೋಡ್ತೀವಿ. ಇನ್ನು ಇದನ್ನು ನಾವು ಆಷಾಢ ಕೃಷ್ಣ ಅಮಾವಾಸ್ಯೆ ಅಂತಲೂ ಕೂಡ ಕರಿತೀವಿ. ಅದಕ್ಕೆ ಆಷಾಢ ಮಾಸದ ಕೊಡ ಕೊನೆಯ ಕೊಡೆಯ ಅಂದರೆ ಕೊನೆಯ ದಿನ ಆಗಿರುತ್ತೆ ಇದು. ಹಾಗಾಗಿ ಕೃಷ್ಣ ಪಕ್ಷದ ಆ ಒಂದು ಕಡೆಯ ಅಮಾವಾಸ್ಯೆ ಅಂತ ಹೇಳ್ಕೊಳ್ತೀವಿ.
ಅಮಾವಾಸ್ಯೆ,
ಇದರ ನಂತರ ನಾಳೆಯಿಂದ ಏನಾಗುತ್ತೆ, ಇದು ಪ್ರಾರಂಭ ಆಗುವಂಥದ್ದು, ಏನು ಶ್ರಾವಣ ಮಾಸ ಪ್ರಾರಂಭ ಆಗುತ್ತೆ.
ಶ್ರಾವಣ ಮಾಸ ಪ್ರಾರಂಭ.
ಇನ್ನು ಇಪ್ಪತ್ತ ಒಂಬತ್ತನೇ ತಾರೀಕು ಈ ಒಂದು ತಿಂಗಳಲ್ಲಿ ಮಂಗಳವಾರ ಬರುತ್ತೆ, ಶ್ರಾವಣ ಶುಕ್ಲ ನಾಗರ ಪಂಚಮಿಯನ್ನು ನೋಡ್ಬೋದು ನಾವು. ಯಾವತ್ತು ಇಪ್ಪತ್ತೊಂಬತ್ತನೇ ತಾರೀಕು, ಈ ತಿಂಗಳ ಇಪ್ಪತ್ತೊಂಬತ್ತನೇ ತಾರೀಕು ನಮಗೆ ನಾಗರ ಪಂಚಮಿ ಕೂಡ ಪ್ರಾರಂಭ ಆಗುತ್ತೆ. ಅಂದರೆ ನಾವು ಶ್ರಾವಣ ಮಾಸ ಅಲ್ಲಿ ಪ್ರಾರಂಭ ಆಗಿರುವಂಥದ್ದು. ಈ ನಾಗರ ಪಂಚಮಿ ಕೂಡ ವಿಶೇಷವಾಗಿ ಆಚರಣೆಗಳನ್ನು ಮಾಡಿಕೊಳ್ಬೇಕು. ಇನ್ನು ಎಂಟನೇ ತಾರೀಕು ಅಂದರೆ ಈಗ ಆಗಸ್ಟ್ ಮುಂದಿನ ತಿಂಗಳು ಎಂಟನೇ ತಾರೀಕಿಂದ ಕೂಡ ಶುಕ್ರವಾರ ಶ್ರಾವಣ ಶುಕ್ಲ ಚತುರ್ದಶಿ ವರಮಹಾಲಕ್ಷ್ಮಿ ವ್ರತ ಅಂತ ಮಾಡ್ತೀವಿ ನೋಡಿ. ಇವತ್ತು ಇದೆಲ್ಲ ಹೆಣ್ಣು ಮಕ್ಕಳಿಗೆ ಬರುವಂತಹ ವ್ರತಗಳು ನೋಡಿ. ಹೆಣ್ಣು ಮಕ್ಕಳು ಎಲ್ಲರೂ ಕೂಡ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ವರಮಹಾಲಕ್ಷ್ಮಿ ಅಂತ ಬಂದಾಗ ಎಷ್ಟು ಸಡಗರವಾಗಿ ಮಾಡ್ತಾರೆ.
ಹೌದು,
ಅವರೇ ಹೋಗಿ ಹೂಗಳು ತಗೊಂಬರುವಂಥದ್ದು, ಮಹಾಲಕ್ಷ್ಮಿ ಥರನೇ ಒಂದು ಅಲಂಕಾರ ಮಾಡಿಬಿಡ್ತಾರೆ. ಇವಾಗೆಲ್ಲ ನೋಡ್ಕೊಂಡ್ಬಿಟ್ಟಿದ್ದಾರೆ. ನಾವೆಲ್ಲಾದರೂ ಪೂಜೆಗಳು ಮಾಡೋ ಹೋದಾಗ ಮಹಾಲಕ್ಷ್ಮಿ ಪೂಜೆ ಮಾಡ್ತಾಯಿದ್ರು ಗುರುಗಳು, ನಮಗೂ ಹೇಳ್ಕೊಡಿ, ನಾವು ವರಮಹಾಲಕ್ಷ್ಮಿ ಮಾಡಬೇಕು ಅಂತ.
ಹೇಳಿ.
ಅಷ್ಟು ಸಡಗರ ಸಂಭ್ರಮದಿಂದ ಈ ಒಂದು ವ್ರತವನ್ನು ಕೂಡ ಆಚರಣೆ ಮಾಡ್ತಾರೆ ಎಂಟನೇ ತಾರೀಕು.
ಹೌದು,
ಇನ್ನು ಒಂಬತ್ತನೇ ತಾರೀಕು ನೋಡಿದಾಗ ಶನಿವಾರ ಶ್ರಾವಣ ಶುಕ್ಲ ಯಜುರ್ ಉಪಕರ್ಮ ಇರುವಂಥದ್ದು ನೋಡಿ. ಇವತ್ತು ಉಪಕರ್ಮದ ದಿನ ಇದು ಯಾವತ್ತು ಒಂಬತ್ತನೇ ತಾರೀಕು ಶನಿವಾರ ಬಂದಿರುವಂಥದ್ದು. ಎಲ್ಲರೂ ಕೂಡ ಯಾರೆಲ್ಲ ಆ ಒಂದು ಈ ಉಪಕರ್ಮ ಮಾಡ್ ಮಾಡ್ಕೊಳ್ಳುವಂಥವ್ರಿಗೆ ಮತ್ತು ಯಾರೆಲ್ಲ ಈ ಇದನ್ನು ಪರಿಪಾಲನೆ ಮಾಡ್ಕೊಂಡು ಬರ್ತಿರ್ತಾರೆ, ಯಜ್ಞೋಪವೀತ ಧಾರಣೆ ಮಾಡ್ಕೊಳ್ಳುವಂಥವ್ರು, ಸಂಧ್ಯಾವಂದನೆ ಮಾಡ್ಕೊಳ್ಳುವಂಥವ್ರಿಗೆ ಇವರಿಗೆ ತುಂಬ ಶುಭಪ್ರದವಾಗಿರುವಂಥದ್ದಾಗುತ್ತೆ.
ಅವತ್ತೇ ರಕ್ಷಾಬಂಧನ ಕೂಡ ಬಂದಿದೆಯಲ್ಲ ಗುರುಗಳೇ?
ಹೌದು, ರಕ್ಷಾಬಂಧನ ಕೂಡ ನೋಡಿ, ಇದು ಇದು ಕೂಡ ಹೆಣ್ಣು ಮಕ್ಕಳಿಗೆ ತುಂಬ ವಿಶೇಷವಾಗಿರುತ್ತೆ. ರಕ್ಷಾಬಂಧನ ಹಬ್ಬ ಕೂಡ ಈ ಒಂದು ಶ್ರಾವಣ ಮಾಸದಲ್ಲಿ ನಾವು ನೋಡ್ಬೋದಾಗಿದೆ. ಇನ್ನು ಇದ್ರ ಜೊತೆ ನೋಡಿ ರಕ್ಷಾಬಂಧನ ತುಂಬ ವಿಶೇಷ ಇದು. ಒಂಬತ್ತನೇ ತಾರೀಕೆ ಬಂದಿದೆ, ಅದು ಕೂಡ ಉಪಕರ್ಮ ದಿನನೇ ರಕ್ಷಾಬಂಧನ ಆಚರಣೆ ಕೂಡ ನಾವು ಮಾಡ್ಕೊಳ್ತೀವಿ.
ಹ್ಮ್, ರಕ್ಷಾ
ಇನ್ನು ಹತ್ತನೇ ತಾರೀಕು ಭಾನುವಾರ ಶ್ರಾವಣ ಶುಕ್ರ ಪ್ರತಿಪದ್ ಗಾಯತ್ರಿ ವ್ರತ ಅಂತ ಹೇಳ್ತಾರೆ. ಇದು ಪ್ರತಿಪತ್ ಅಂದರೆ ಇದು ಪ್ರಥಮ ದಿವಸ ಗಾಯತ್ರಿ ಒಂದು ಆರಾಧನೆ ಮಾಡ್ಕೊಳ್ಳೋರು ತುಂಬ ಶುಭಪ್ರದ ಆಗಿರುತ್ತೆ. ಇನ್ನು ಹನ್ನೊಂದನೇ ತಾರೀಕು ಸೋಮವಾರ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಇರುವಂಥದ್ದು ತುಂಬ ವಿಶೇಷವಾಗಿರುತ್ತೆ. ಗುರುಗಳ ಆಶೀರ್ವಾದ ಪಡ್ಕೊಳ್ಳಿಕ್ಕೆ ಇದು ಶುಭಪ್ರದವಾಗಿರುವಂತಹ ದಿನ ಆಗಿರುತ್ತೆ. ಇನ್ನು ಹದಿನಾರನೇ ತಾರೀಕು ಶ್ರೀ ಶನಿವಾರ ಶ್ರಾವಣ ಕೃಷ್ಣ ಅಷ್ಟಮಿ, ಇದನ್ನು ನಾವು ಗೋಕುಲಾಷ್ಟಮಿ ಅಂತ ನಾವು ಹೇಳ್ತೀವಿ.
ಗೋಕುಲಾಷ್ಟಮಿ.
ಇದು ಕೂಡ ಮನೆಯವರೆಲ್ಲ ಸೇರಿ ಚಿಕ್ಕ ಮಕ್ಕಳನ್ನು ಕೂಡ ನಾವು ಕೃಷ್ಣನನ್ನ ಮಾಡಿ ನಾವು ಆಚರಣೆಯ ಒಂದು ಸಡಗರ ಸಂಭ್ರಮದಿಂದ ಮಾಡುವಂತಹ ಹಬ್ಬ ಆಗಿರುತ್ತೆ ಅದು ಈ ಗೋಕುಲಾಷ್ಟಮಿ. ಕೃಷ್ಣಾಷ್ಟಮಿವರೆಗೂ ಕೂಡ ನಾವು ವಿಶೇಷವಾಗಿರುವಂತಹ ಶ್ರಾವಣ ಮಾಸ ಆಚರಣೆ ಆಗುತ್ತೆ. ಇದರ ನಂತರ ನಮಗೆ ಹಬ್ಬ ಹರಿದಿನಗಳು ಪ್ರಾರಂಭ ಆಗುತ್ತೆ. ಈ ಗಣಪತಿ, ವರಮಹಾಲಕ್ಷ್ಮಿ ಅಥವಾ ಏನೋ ಗೌರಿ ವ್ರತ, ಸ್ವರ್ಣ ಗೌರಿ ವ್ರತ ಬರುತ್ತೆ, ವಿನಾಯಕ ಚೌತಿ ಬರುತ್ತೆ. ಇದೆಲ್ಲ ಕೂಡ ಮುಂದಿನ ಒಂದು ಮಾಸದಲ್ಲಿ, ಭಾದ್ರಪದ ಮಾಸದಲ್ಲಿ ಬರುವಂಥದ್ದು. ಈ ಕೃಷ್ಣ ಜನ್ಮಾಷ್ಟಮಿವರೆಗೂ ಈ ಶ್ರಾವಣ ಮಾಸದಲ್ಲಿ ಬರುತ್ತೆ. ನೋಡಿ, ಇದು ಹೆಣ್ಣು ಮಕ್ಕಳಿಗಾಯಿತು, ಮತ್ತು ಈಗ ಯಜುರು ಉಪಕರ್ಮ, ಅದು ಕೂಡ ಗಂಡು ಮಕ್ಕಳಿಗೆ ಕೂಡ ಯಜುರು ಉಪಕರ್ಮ ಆಯಿತು, ಇನ್ನು ಮಕ್ಕಳಿಗೆ ಕೂಡ ಆಯಿತು, ಇನ್ನು ಮನೆಯವರೆಲ್ಲ ಸೇರಿ ಮಾಡುವಂತಹ ಪೂಜೆ ಪುನಸ್ಕಾರ ಎಲ್ಲವೂ ಕೂಡ ಈ ಒಂದು ಮಾಸದಲ್ಲಿ ಬಂದಾಗ ನೋಡಿ ಎಲ್ಲರೂ ಕೂಡ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಿಕೊಳ್ಳಿ. ಇದರ ಜೊತೆ ಆ ಭಗವಂತನ ಆಶೀರ್ವಾದವೂ ಕೂಡ ಎಲ್ಲರಿಗೂ ಕೂಡ ಸಿಗಲಿ. ನಿಮ್ಮ ಮನೆದೇವರ ಒಂದು ಪೂಜೆ ಪುನಸ್ಕಾರಗಳಲ್ಲಿ ನೀವು ತೊಡ್ಕೊಳ್ಳಿ, ನಿಮ್ಮ ಮನ ಕೂಡ ಅಭಿವೃದ್ಧಿ ಆಗುತ್ತೆ. ಮನೆಯಲ್ಲಿ ಯಾರಿಗೆಲ್ಲ ಕೆಲವರು ಸಂಕಷ್ಟದಲ್ಲಿರ್ತೀರಾ, ಅಥವಾ ಯಾರಿಗೂ ಮದುವೆ ಆಗ್ತಾ ಇಲ್ಲ, ಅಥವಾ ಏನೋ ಸಂತಾನದಲ್ಲಿ ತೊಂದರೆ ಆಗ್ತಾ ಇರುತ್ತೆ, ಅವೆಲ್ಲವಕ್ಕೂ ಕೂಡ ನಿಮಗೆ ಅನುಕೂಲಗಳಾಗುತ್ತೆ. ಹಣದ ವಿಚಾರವಾಗಿ ಆರ್ಥಿಕವಾಗಿ ನಷ್ಟ ಹೊಂದಿದ್ದು, ವ್ಯಾಪಾರ ಉದ್ಯೋಗದಲ್ಲಿ ತೊಂದರೆ ಆಗಿದ್ರು ಕೂಡ ಭಗವಂತನ ಆಶೀರ್ವಾದದಿಂದ ಎಲ್ಲರಿಗೂ ಕೂಡ ಅನುಕೂಲಗಳಾಗಲಿ. ಶ್ರಾವಣ ಮಾಸದ ಎಲ್ಲರಿಗೂ ಕೂಡ ಶುಭಾಶಯಗಳು.
ಗುರುಗಳೇ, ಶ್ರಾವಣ ಮಾಸದ ಕುರಿತಾಗಿ, ಹಬ್ಬ ಹರಿದಿನಗಳ ಕುರಿತಾಗಿ ಅದರ ಮಾಹಿತಿಯನ್ನ, ಮಹತ್ವವನ್ನ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಟ್ಟಿದ್ದೀರಿ. ಧನ್ಯವಾದಗಳು.
ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶ್ರೀಮತೇ ರಾಮಾನುಜಾಯ ನಮಃ.